ಎಲ್ಲರಿಗೂ ನಮಸ್ಕಾರ. ನಮ್ಮ channel Curriculum by S S your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಅಭ್ಯಾಸ ಐದು. ಎ ಎ ಇ ಆ ತ ಲ. ಎ ಎ ಇ ಆ ತ ಲ. ಚಿತ್ರ ತೋರಿಸಿ ಪದ ಹೇಳಿಸಿ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆ ಚಿತ್ರವನ್ನು ನೋಡಿ ಅದು ಏನು ಅಂತ ನಾವು ಹೇಳಬೇಕು. ಎ ಎ ರ ಕ ಎರಕ, ಎ ಏತ, ಇ ಇನ, ಅ ಆಲ. ಎ ಎರಕ, ಎ ಏತ, ಇ ಇನ, ಅ ಆಲ. ತಬಲ, ಳ ನಳ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಇಲ್ಲಿ ಕೆಲವೊಂದು ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಆ ಅಕ್ಷರವನ್ನು ನಾವು ಅವ್ರು ಹೇಗೆ ಹೇಳಿದಾರೋ ಹಾಗೆ ಬರಿತಾ ಹೋಗಬೇಕು. ಎ ಮೊದಲನೇ ಅಕ್ಷರ ಎ. ಏನ ಹೇಗೆ ಬರೆಯೋದು? ಎ ಹೀಗೆ ನಾನು ಹೇಗೆ ತೋರಿಸ್ಕೊಡ್ತೀನೋ ಹಾಗೆ ಬರಿಬೇಕು. ಎ ಎ ಇದು ಸಣ್ಣ ಎ, ಅದಕ್ಕೆ ಎ ಎ ಎ. ಮುಂದನೇ ಅಕ್ಷರ ಎ. ಎನ ಹೇಗೆ ಬರಿಬೇಕು? ಹೀಗೆ. ನೀವು ನನ್ನ ಜೊತೆ ಅಭ್ಯಾಸ ಮಾಡಿ. ಎ ಬಾಯಲ್ಲಿ ಹೇಳುತ್ತಾ ಬರೀರಿ. A A A A. ಮುಂದಿನ ಅಕ್ಷರ ಇ. ಇನ ಹೇಗೆ ಬರಿಬೇಕು? ಈ. ನಾವು ಬರೆಯೋಣವಾ? ಈ ಹೀಗೆ. ಈ ಈ ಇ ಇ. ಆ ನಾವು ಈಗ ಆ ಬರೆಯೋದು ಹೇಗೆ ಅಂತ ನೋಡೋಣ. ನನ್ನ ಜೊತೆ ನೀವು ಬರೆಯಿರಿ. ಇದು ಆ. ಬಾಯಲ್ಲಿ ಹೇಳುತ್ತಾ ಬರೀರಿ. ಆ ಆ ಆ ಆ ಆ. ಮುಂದಿನ ಅಕ್ಷರ ತ. ತನ ನಾವು ಹೀಗೆ ಬರಿತೇವೆ. ತ ತ ಅಥವಾ ನಾವು ಹೀಗೂ ಬರಿಬೋದು. ತ ತ ತ. ಮುಂದಿನ ಅಕ್ಷರ ಳ. ಳನ ನಾವು ಹೀಗೆ ಬರಿಬೇಕು. ಳ ಳ ಳ ಳ ಳ. ಈಗ ನಾವು ಯಾವ ಯಾವ ಅಕ್ಷರವನ್ನ ಬರ್ದ್ವಿ? ಆ, ತ, ಳ. ಮುಂದಿನ ಅಭ್ಯಾಸ, ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಇಲ್ಲಿ ಅಕ್ಷರಗಳನ್ನು ಕೊಟ್ಟಿದ್ದಾರಲ್ಲ, ಯಾವ ಅಕ್ಷರ ಕೊಟ್ಟಿದ್ದಾರೆ? ಎ, ಎ, ಇ, ಆ, ತ, ಳ. ಇದನ್ನು ನಾವು ಈಗ ಬರಿಬೇಕು. ಈ ಎರಡು ಗೆರೆಗಳಿಗೆ ಸರಿಯಾಗಿ ಬರಿಬೇಕು. ಎ, ಎ, ಇ, ಆ, ತ, ಳ. ಇನ್ನೊಮ್ಮೆ ಬರೆಯೋಣ. ಎ, ಎ, ಇ, ಆ, ತ, ಳ. ಎ, ಎ, ಇ, ಆ, ತ, ಳ. ಎ, ಎ, ಇ, ಆ, ತ, ಳ. ಸ ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಇಲ್ಲಿ ಒಂದಿಷ್ಟು ಪದಗಳನ್ನು ಕೊಟ್ಟಿದ್ದಾರೆ, ಆ ಪದಗಳನ್ನು ನಾವು ಸ್ಪಷ್ಟವಾಗಿ ಹೇಳ್ತಾ ಕಲಿಬೇಕು. ಎ ರ ಕ ಎರಕ, ಎ ಡ ಬ ಲ ಎಡಬಲ, ಏ ತ ಏತ, ಏ ಕ ದ ಲ ಏಕದಳ, ಇ ನ ಇನ, ಆ ಳ ಆಳ, ಅ ತ ಆತ, ಆ ಲ ಆಲ, ಆ ಗ ಸ ಆಗಸ, ತ ಬ ಲ ತಬಲ, ತ ವ ಕ ತವಕ, ತ ನ ಯ ತನಯ, ನ ಳ ನಳ, ಸ ಳ ಸಳ, ಕ ಲ ಸ ಕಳಸ, ಬ ಳ ಪ ಬಳಪ. ನನ್ನ ಜೊತೆ ಇನ್ನೊಮ್ಮೆ ನೀವು ಹೇಳಿ. ಎರಕ, ಎಡಬಲ, ಏತ, ಏಕದಳ, ಇನ, ಆಳ, ಆತ, ಆಲ, ಆಗಸ, ತಬಲ, ತವಕ, ತನಯ, ನಳ, ಸಳ, ಕಳಸ, ಬಳಪ.
ಮುಂದಿನ ಅಭ್ಯಾಸ, ಕೆಳಗಿನ ಪದಗಳನ್ನು ಓದಿಸಿ ಬರೆಯಲು ತಿಳಿಸಿ. ಇಲ್ಲಿ ಪದಗಳನ್ನ ಕೊಟ್ಟಿದ್ದಾರೆ, ಆ ಪದಗಳನ್ನ ನಾವು ಬರಿಬೇಕು. ಮೊದಲನೇ ಪದ ದ ಳ ದಳ. ಎರಡನೇ ಪದ ಮ ತ ಮತ, ಆ ಟ ಆಟ, ಏ ತ ಏತ, ಆ ಲ ಆಲ, ಎ ಡ ಎಡ, ಇ ನ ಇನ, ತ ಳ ತಳ. ಈಗ ನಾವು ಇದನ್ನ ಹೇಳ್ತಾ ಒಂದೊಂದಾಗಿ ಪದಗಳನ್ನ ಬರಿಬೇಕು. ದ ಳ ಮ ತ ಮತ, ಆಟ, ಎ ತ. ಇನ್ನೊಮ್ಮೆ ದ ಳ ದಳ, ಮ ತ ಮತ, ಆಟ, ಎ ತ ದಳ, ಮತ, ಆಟ, ಎ ತ. ಉಳಿದಿರೋ ಸಾಲನ್ನ ನೀವು ಬರೀರಿ. ಮುಂದೆ ನೆಕ್ಸ್ಟ್ ಶಬ್ದ ಆಲ, ಎಡ, ಇನ, ತಳ. ಹೀಗೆ ನೀವು ಈ ಎಲ್ಲ ಲೈನಲ್ಲೂ ಅಕ್ಷರಗಳನ್ನ ಶಬ್ದಗಳನ್ನ ಬರಿಬೇಕು. ಸ ಅ ಪಟ್ಟಿಯಲ್ಲಿ ಪದಗಳನ್ನು, ಆ ಪಟ್ಟಿಯಲ್ಲಿ ಚಿತ್ರಗಳನ್ನು ಕೊಟ್ಟಿದೆ. ಚಿತ್ರಕ್ಕೆ ಹೊಂದುವ ಪದವನ್ನು ಗುರುತಿಸಿ ಹೇಳಿಸಿ ಮತ್ತು ಚಿತ್ರದ ಪಕ್ಕದಲ್ಲಿ ಬರೆಯಿಸಿ. ಈಗ ಅ ಪಟ್ಟಿಯಲ್ಲಿ ಒಂದಿಷ್ಟು ಶಬ್ದಗಳನ್ನ ಕೊಟ್ಟಿದ್ದಾರೆ, ಆ ಪಟ್ಟಿಯಲ್ಲಿ ಒಂದಿಷ್ಟು ಚಿತ್ರಗಳನ್ನ ಕೊಟ್ಟಿದ್ದಾರೆ. ಅ ಪಟ್ಟಿಯಲ್ಲಿರುವ ಶಬ್ದಗಳನ್ನ ಆ ಪಟ್ಟಿಯಲ್ಲಿ ಯಾವುದು ಆ ಶಬ್ದದ ಚಿತ್ರ ಅಂತ ನಾವು ಹೊಂದಿಸಬೇಕು ಮತ್ತೆ ಅದನ್ನ ನಾವು ಇಲ್ಲಿ ಬರಿಬೇಕು. ಮೊದಲನೇ ಶಬ್ದ ನೋಡೋಣ. ಆ ಲ ಆಲ. ಆಲ ಯಾವುದು ಇಲ್ಲಿ? ಆಲದ ಮರ. ಆಲ ಅಂದ್ರೆ ಆಲದ ಮರ. ಯಾವುದು ಆಲದ ಮರ? ಇಲ್ಲಿದೆ ನೋಡಿ. ಇದನ್ನ ಇಲ್ಲಿ ಆಲ ಅಂತ ನಾವು ಇಲ್ಲಿ ಬರಿಬೇಕು. ಗೊತ್ತಾಯ್ತಾ? ಮುಂದಿನ ಶಬ್ದ ತ ಬ ಲ ತಬಲ. ತಬಲ ಎಲ್ಲಿ ಕಾಣ್ತಿದ್ದೀರಿ ನೀವು? ನಿಮ್ಗೆಲ್ಲಾದ್ರೂ ತಬಲ ಕಾಣಿಸ್ತಿದ್ಯಾ? ಇಲ್ಲಿದೆ ತಬಲ. ಇಲ್ಲಿ ನಾವು ತಬಲ ಅಂತ ಬರಿಬೇಕು. ಮುಂದಿನ ಶಬ್ದಕ್ಕೆ ಹೋಗೋಣ. ನ ಳ ನಳ. ನಳ ನಳ ಎಲ್ಲಾದ್ರೂ ಕಾಣ್ತಿದ್ಯಾ ನಿಮ್ಗೆ? ಎಲ್ಲಿ ಕಾಣ್ತಿದೆ? ಇಲ್ಲಿ.
ಆದ್ದರಿಂದ ಈ ಚಿತ್ರದ ಮುಂದೆ ನಳ ಅಂತ ಬರಿಬೇಕು. ಮುಂದಿನ ಅಕ್ಷರ ಶಬ್ದ ಎ ರ ಕ ಎರಕ. ಎರಕ ಅಂದ್ರೆ ಏನು ಗೊತ್ತುಂಟ ನಿಮ್ಗೆ ಯಾರಿಗಾದ್ರೂ? ಎರಕ ಅಂದ್ರೆ ಎರಕ ಅಂದ್ರೆ ಇದು. ಅದನ್ನ ನಾವು ಇಲ್ಲಿ ಎ ರ ಕ ಅಂತ ಬರಿಬೇಕು. ಮುಂದಿನ ಶಬ್ದ ಏತ. ಏತ ಅಂದ್ರೆ ಇಲ್ಲಿದೆ ನೋಡಿ, ಇದು ಏತ. ಇಲ್ಲಿ ನಾವು ಏ ತ ಅಂತ ಬರಿಬೇಕು. ಮುಂದಿನ ಶಬ್ದ ಇ ನ ಇನ. ಇನ ಅಂದ್ರೆ ಇಲ್ಲಿದೆ ನೋಡಿ, ಸೂರ್ಯ ಉದಯ ಅಥವಾ ಅಸ್ತ ಆಗ್ತಿದ್ದಾನಲ್ಲ, ಅದನ್ನ ಇನ ಅಂತೀವಿ. ಇನ ಅಂತ ನಾವು ಇಲ್ಲಿ ಬರಿಬೇಕು. ಗೊತ್ತಾಯ್ತಾ? ಇನ್ನೊಂದ್ಸಲ ಶಬ್ದನ ಹೇಳೋಣ. ಎರಕ, ಏತ, ಇನ, ಆಲ, ತಬಲ, ನಳ. ಸ ಪದಗಳನ್ನು ಓದಿಸಿ ಬರೆಯಿರಿ. ಇಲ್ಲಿ ಒಂದಿಷ್ಟು ಪದಗಳನ್ನು ಬರ್ದಿದ್ದಾರೆ, ಅದನ್ನ ನಾವು ಓದ್ತಾ ಬರಿಬೇಕು. ಮೊದಲನೇ ಪದ ಎ ಡ ಎಡ. ಎ ಡ ಬಾಯಲ್ಲಿ ಹೇಳ್ತಾ ಬರೀರಿ. ಇ ನ ಇನ ಇನ. ಮುಂದಿದ್ದು ತ ಳ ತಳ ತ ಳ. ಎಡ ಇನ ತಳ. ಸೂಕ್ತ ಅಕ್ಷರಗಳನ್ನು ಮುಂದಿನ ಅಭ್ಯಾಸ. ಸೂಕ್ತ ಅಕ್ಷರಗಳನ್ನು ಆರಿಸಲು ಹೇಳಿ ಪದ ಬರೆಯಿಸಿ. ಇಲ್ಲಿ ಶಬ್ದದಲ್ಲಿ ಒಂದೊಂದು ಅಕ್ಷರ ಬಿಟ್ಟು ಹೋಗಿದೆ, ಅದನ್ನ ನಾವು ಬರಿಬೇಕು. ಆ ಟ ಆಗತ್ತಾ? ಆಗತ್ತೆ. ಆ ದ ಆಗತ್ತಾ? ಇಲ್ಲ. ಆ ಪ ಆಗತ್ತಾ? ಇಲ್ಲ. ಏನಂತ ಬರಿಬೇಕು? ಆ ಟ. ಮುಂದಿನ ಶಬ್ದ ತ ಎ. ತ ಎ ಅಂದ್ರೆ ಏನಂತ ಗೊತ್ತಾ? ಇಲ್ಲ. ತ ಎ ಅಂತ ಶಬ್ದ ಇಲ್ಲ. ತಳ, ತಯ, ತಳ ಅಂತ ಶಬ್ದ ಇದೆ, ಅದಕ್ಕೆ ನಾವು ಇಲ್ಲಿ ತಳ ಅಂತ ಬರಿಬೇಕು. ಮುಂದಿನ ಶಬ್ದ ಎ ತ ಎ ಆ ಏ ಕ. ಯಾವ ಶಬ್ದ ಆಗತ್ತೆ? ಏತ. ಏತನ ಬರಿಬೇಕು ಇಲ್ಲಿ. ಮುಂದಿನ ಶಬ್ದ ದ ಳ the A the E. ಯಾವ್ದಾಗತ್ತೆ? ದಳ. ದಳನ ಬರಿಬೇಕು. ಇ ಟ ಇ ನ ಇ ಪ ಯಾವುದು? ಇನ. ಇನ್ನೊಮ್ಮೆ ಹೇಳೋಣ. ಆಟ, ತಳ, ಏತ, ದಳ, ಇನ. ಮುಂದಿನ ಅಭ್ಯಾಸ. ಚುಕ್ಕೆಗಳನ್ನು ಸೇರಿಸಿ ಬಣ್ಣ ಹಚ್ಚಲು ತಿಳಿಸಿ. ಇಲ್ಲೆಲ್ಲ ಚುಕ್ಕೆಗಳನ್ನು ಕೊಟ್ಟಿದ್ದಾರಲ್ಲ, ಅದನ್ನ ನಾವು ಸೇರಿಸ್ಬೇಕು. ಸೇರ್ಸಾದ್ಮೇಲೆ ಒಳಗಡೆ ಬಣ್ಣ ಹಚ್ಚಬೇಕು. ನೀವು ಬಣ್ಣ ಹಚ್ತೀರಲ್ವಾ? ನಾನು ನೋಡ್ತೀನಿ ಹೇಗೆ ನೀವು ಬಣ್ಣ ಹಚ್ತೀರಾ ಅಂತ. ಬಣ್ಣ ಹಚ್ಚಿರೋದನ್ನ ಕಾಮೆಂಟ್ ಮಾಡಿ. ಧನ್ಯವಾದಗಳು ಮಕ್ಕಳೇ.
ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.